ನಕಲಿ ಕೀ ಬಳಸಿ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದ ಬೈಕ್ಗಳ ಕಳ್ಳತನ. ಹೊಸಕೋಟೆ ನಗರದಲ್ಲಿ ಬೈಕ್ ಕಳ್ಳರ ಹಾವಳಿ ವಿಪರೀತವಾಗಿದೆ. ಎಲ್ಲಿ ನಿಲ್ಲಿಸಿದ್ರೂ ಸಹ ಕಳ್ಳರು ಮಾತ್ರ ಕ್ಷಣಾರ್ಧದಲ್ಲಿ ಅದನ್ನ ಎಸ್ಕೇಪ್ ಮಾಡ್ತಾರೆ. ಇದರಿಂದ ಬೈಕ್ ಸವಾರರು ತಮ್ಮ ಗಾಡಿಗಳ ರಕ್ಷಣೆಗಾಗಿ ಅಂತ ಪೇ ಅಂಡ್ ಪಾರ್ಕ್ ಮಾಡ್ತಾರೆ. ಒಂದಿಷ್ಟು ಹಣ ಹೋದರೂ ಪರವಾಗಿಲ್ಲ, ನಮ್ಮ ಗಾಡಿಗಳು ಸೇಫ್ ಆಗಿದ್ದರೆ ಸಾಕು ಅಂತ. ಆದ್ರೆ ಇಲ್ಲಿ ಪೇ ಮಾಡಿ ಪಾರ್ಕ್ ಮಾಡಿದ್ರೂ ಸಹ ಕಳ್ಳರು ಬೈಕ್ ಒಂದನ್ನ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಹೌದು, ಅಮ್ಮ ಶಕ್ತಿಪೀಠ ಶ್ರೀ ಕಾಟೇರಮ್ಮ ಟೆಂಪಲ್ ಹೊಸಕೋಟೆ ಟೆಂಡರ್ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದ ಬೈಕ್ಗಳ ಕಳ್ಳತನ ಮಾಡಲಾಗಿದೆ. ದೇವಸ್ಥಾನಕ್ಕೆ ಬಂದಿದ್ದ ವೇಳೆ ಘಟನೆ ನಡೆದಿದ್ದು, ಭಕ್ತಾದಿಯೊಬ್ಬರು ಇದರಿಂದ ಕಂಗಾಲಾಗಿದ್ದಾರೆ. ಹೊಸಕೋಟೆ ತಾಲೂಕಿನ ಕಂಬಳೀಪುರ ಕಾಟೇರಮ್ಮ ದೇವಸ್ಥಾನದ ಬಳಿ ಇರುವ ಪಾರ್ಕಿಂಗ್ ಏಜೆನ್ಸಿ ಅವರಿಗೆ ಕೇಳಿದರೆ, ನಾವು ಏನು ಮಾಡೋದು ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರೆಂದು ಆರೋಪ ಮಾಡಲಾಗುತ್ತಿದೆ. ಚಿಕ್ಕಸಂದ್ರದ ನಿವಾಸಿಯಾದ ಶಶಿಕಾಂತ್ ಎಂಬುವವರು ದೇವಸ್ಥಾನದ ದರ್ಶನಕ್ಕೆಂದು ಅವರ ಸ್ಪ್ಲೆಂಡರ್ ಬೈಕ್ ಅನ್ನ ಪಾರ್ಕಿಂಗ್ ಲಾಟ್ನಲ್ಲಿ ನಿಲ್ಲಿಸಿ ಬಂದಿದ್ದರು.
ಭಾನುವಾರ ಅಂದಂತೂ ನಾನು, ನನ್ನ ಹೆಂಡತಿ, ನಮ್ಮ ಅತ್ತೆ, ನಮ್ಮ ನಾದ್ನಿ ನಾಲ್ಕು ಜನ ಸೇರಿ ಎರಡು ಗಾಡಿ ತಗೊಂಡು ಹೊಸಕೋಟೆ ತಾಲೂಕು ಹತ್ರ ಕಂಬಳಿಪುರ ಕಾಟೇರಮ್ಮ ಟೆಂಪಲ್ಗೆ ಬಂದಿದ್ದೀವಿ. ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡ್ಬಿಟ್ಟು ದೇವಸ್ಥಾನ ಒಳಗಡೆ ಹೋಗಿದ್ದೀವಿ. ಬೆಳಗ್ಗೆ 9:30ಗೆ ಪಾರ್ಕಿಂಗ್ ಮಾಡ್ಬಿಟ್ಟು ದೇವಸ್ಥಾನ ಒಳಗಡೆ ಹೋಗಿದ್ದೀವಿ. ಪಾರ್ಕಿಂಗ್ ಮಾಡ್ಬಿಟ್ಟು ಒಳಗಡೆ ಹೋಗಿ ದೇವಸ್ಥಾನ ಮುಗಿಸ್ಕೊಂಡು ಮಧ್ಯಾಹ್ನ 1 ಗಂಟೆ ಬರೋಷ್ಟರಲ್ಲಿ ನಮ್ಮ ಗಾಡಿ ಕಳುವಾಗಿದೆ ಸರ್, ಸ್ಪ್ಲೆಂಡರ್. ಇವಾಗ ಇದು ಮಾಡ್ಬೇಕು ಸರ್ ಕೇಸ್.
ಯಾರು ಕೇಳಲಿಲ್ಲ ಓನರ್ಗೆ?
ಕಳುವಾದ್ಮೇಲೆ ಅಲ್ಲಿ ಇರೋದು ಇನ್ಚಾರ್ಜ್ ಆಗಿರೋ ಅವ್ರು ಕರ್ಸ್ಬಿಟ್ಟೆ. ನಾನು ಕರ್ಸ್ದೆ. ಅವ್ರು ಬಂದಾಗ ಇಲ್ಲಿ ಯಾವ್ದು CC camera footage ಇಲ್ಲ, ಇಲ್ಲೇನ್ ಪಾರ್ಕಿಂಗ್ ಮಾಡಿದ್ರ ಅಂತ ಅವರೇ ನಮ್ಗೆ ಕ್ವಶನ್ ಮಾಡಿದ್ರು. ಆಮೇಲೆ ನಾನೇ ಹುಡುಕ್ದೆ ಅಲ್ಲಿ ಇಲ್ಲಿ, ಅಲ್ಲಿ CC camera ಇತ್ತು. ಅವ್ರನ್ನ ಕರ್ಸ್ಬಿಟ್ಟು ನಾನು CC camera footage ತೆಗಿಸ್ಬಿಟ್ಟೆ. ತೆಗ್ಸಾದ್ಮೇಲೆ ಅವ್ರು ಬಂದ್ರು. ಬಂದ್ಬಿಟ್ಟು CC camera footage ಎಲ್ಲ ತಕೊಟ್ರು. ತಕೊಟ್ಟಾದ್ಮೇಲೆ ಚೆಕ್ ಮಾಡಿದೆ. ಅದರಲ್ಲಿ ಯಾರು ಕದಿದಾರ ಅಂತ ಅನ್ನೋದು ವಿಡಿಯೋ ಎಲ್ಲ ಬಂದೆ. ಬಟ್ ಅವ್ನ ಮುಖ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಹಾ, ಪಾರ್ಕಿಂಗ್ ಮಾಡಕ್ಕೆ ಪಾರ್ಕಿಂಗ್ ಮಾಡೋದಕ್ಕೆಲ್ಲ ಹುಡುಗ ಮಾಡಿದ್ದ. ಬೆಳಗ್ಗೆ ಬಂದಾಗ ಟಿಕೆಟ್ ಕೇಳಿದೆ ನಾನು ಹತ್ರ, ಅದು ವರ್ಕ್ ಆಗ್ತಿಲ್ಲ, ಹಾ, ಮಿಷನ್ ವರ್ಕ್ ಆಗ್ತಿಲ್ಲ, ಬಂದ್ಮೇಲೆ ಕೊಡ್ತೇನೆ ಹೋಗಿ ಅಂತೇಳಿ ಅವನೇ ಅಲ್ಲೇ ಪಾರ್ಕಿಂಗ್ ಮಾಡಕ್ ಹೇಳ್ದ. ಅವನೇನೆ ಪಾರ್ಕಿಂಗ್ ಅಲ್ಲೇ ಮಾಡಕ್ ಹೇಳ್ಬಿಟ್ಟು ಆಮೇಲೆ ಬಂದ್ಮೇಲೆ ಟಿಕೆಟ್ ಕೊಟ್ಟ ಅವನು. ಫಸ್ಟ್ ಹೋಗ್ಬೇಕಾದ್ರೆ ಟಿಕೆಟ್ ಕೊಡ್ಲಿಲ್ಲ ಅವನು. ಕೇಳಿದೆ ನಾನು ಅಷ್ಟಕ್ಕಾಗಿ, ಆದ್ರೂ ಅವ್ನು ಕೊಡ್ಲಿಲ್ಲ ಟಿಕೆಟ್ನ.
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ನಮ್ಗೆ ಈ ಪಾರ್ಕಿಂಗ್ ಅವ್ರ ಮೇಲೆ ಅನುಮಾನ.
ಫುಟೇಜ್, CC camera footage ತಗೊಂಡ್ಬಂದು ಏನ್ ಮಾಡಿದ್ರ?
ಅದನ್ನ ತಗೊಂಡ್ ಬಂದು ನಿಯರ್ ಅದಕ್ಕೆ ಯಾವ್ದು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಬಂದ್ಬಿಟ್ಟೆ. ಸೂಲಿಬೆಲೆ ಪೊಲೀಸ್ ಸ್ಟೇಷನ್ಗೆ ಬಂದೆ. ಅಲ್ಲಿ ಬಂದ್ಬಿಟ್ಟು ಪೊಲೀಸ್ ಜೊತೆ ಮಾತಾಡಿದೆ. ಕೇಸ್ ಇದು ಮಾಡಕ್ ಹೇಳಿದೆ. ಅವರು ಸರ್ವರ್ ಡೌನ್ ಇದೆ ಅಂತ ಕೇಸ್ ಇದು ಮಾಡಿಲ್ಲ. ವಿಡಿಯೋ ಎಲ್ಲ ತೋರಿಸ್ಬಿಟ್ಟೆ ಅವರಿಗೆ. ಅದು ತೋರ್ಸು ಆದ್ಮೇಲೆ ಅವರು ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. 17ನೇ ತಾರೀಕು ನಾನು ಬಂದಿದ್ದೆ. 18ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಬರಕ್ ಹೇಳಿದ್ರು. ಮತ್ತೆ ಇವತ್ತು 11 ಗಂಟೆಯಿಂದ ಇಲ್ಲೇ ವೇಟ್ ಮಾಡ್ತಾ ಇದೀವಿ. ಇನ್ನೂ ಇದು ಆಗಿಲ್ಲ. ಅದನ್ನ ಇನ್ನು ಸರ್ವರ್ ಇಲ್ಲ ಅಂತವ್ರೆ. ಈ ತರ ಎಲ್ಲ ಇದ್ರಿ ಸರ್. ಇಷ್ಟೊತ್ತು ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ರೆಡಿ ಆಗ್ತದೆ ಅಂತ ಹೇಳ್ತಾರೆ. ನೋಡೋಣ, ಇನ್ನು ರೆಡಿ ಆಗುತ್ತೋ ಆಗಲ್ಲ ಗೊತ್ತಿಲ್ಲ. ಏನ್ ನೋಡಿ, ನಾವು ಬಡವರು ಬರ್ತೇವೆ, ದೇವಸ್ಥಾನ ನಂಬ್ಕೊಂಡು ನಾವು ಬರ್ತೇವೆ. ದೇವಸ್ಥಾನ ಹತ್ರ ಈ ತರ ಕಳವಾದ್ರೆ ಅದಕ್ಕೊಂದು ಒಳ್ಳೆ ಸೇಫ್ಟಿನೂ ಮಾಡಿಲ್ಲ. ಅಲ್ಲಿ ಟಿಕೆಟ್ ಕೊಡ್ತಾರೆ, ಅದರಲ್ಲಿ ಗಾಡಿ ನಂಬರ್ಸ್ ಮೆನ್ಷನ್ ಮಾಡಲ್ಲ, ಏನ್ ಮಾಡಲ್ಲ. ಸುಮ್ಮನೆ ಟಿಕೆಟ್ ಕೊಡ್ತಾರೆ, ದುಡ್ಡು ತಗೋತಾರೆ, ಅಷ್ಟೇ ಇದು ಮಾಡ್ತಾರೆ. ಗಾಡಿಗಳು ಸೇಫ್ಟಿ ಇಲ್ಲ. ಅದನ್ನು ಸ್ವಲ್ಪ ಕ್ರಮ ತಗೋಬೇಕು.
ಗಾಡಿ ಸೇಫ್ಟಿ ಇಲ್ಲ ಅಲ್ಲಿ. ಟಿಕೆಟ್ಗಳು ಮಾತ್ರ ತಗೋತಾರೆ, ದುಡ್ಡು ಮಾತ್ರ ಚೆನ್ನಾಗಿ ತಗೋತಾರೆ, ಗಾಡಿ ಸೇಫ್ಟಿ ಮಾತ್ರ ಇಲ್ಲ. ಈ ಹಿಂದೆನೂ ಕೂಡ ಒಂಬತ್ತು ಗಾಡಿಯನ್ನು ಕಳವಾಗಿದೆ ಅಂತೆ. ಇನ್ನು ಯಾವುದು ಇದು ಆಗಿಲ್ಲ. ಇವಾಗ ನನ್ ಸೇರಿದ್ರೆ 10 ಗಾಡಿ ಆಗುತ್ತೆ. ಈ ತರ ಆದ್ರೆ ಹೆಂಗೆ ನಮ್ಮಂತರ್ದು? ಸಾಲ ಫೀಲ ಮಾಡಿ ನಾವು ಲೋನ್ ಮೇಲೆ ಗಾಡಿಗಳು ತಗೊಂಡಿರ್ತೀವಿ. ಈ ತರ ಎಲ್ಲ ಮಾಡಿದ್ರೆ ಇದಕ್ಕೆಲ್ಲ ಹೊಣೆ ಪಾರ್ಕಿಂಗ್ ನೋಡಿರ್ತಾನೆ. ಅವ್ರು ಟಿಕೆಟ್ ಅಲ್ಲಿ ತಗೊಂಡಿರ್ತಾರೆ, ಪಾರ್ಕಿಂಗ್ ಎಲ್ಲ ಮಾಡಿರ್ತೇವೆ, ಅದ್ರ ಜವಾಬ್ದಾರಿ ಅವರೇ ಇರ್ತಾರೆ. ಅದಕ್ಕೆಲ್ಲ ಅವರೇ ಹೊಣೆ. ಇದನ್ನ ಕ್ರಮ ತಗೋಬೇಕು ಸರ್. ನನ್ನ ಹೆಸರು ಬಂದ್ಬಿಟ್ಟು ಶಶಿಕಾಂತ್.
ನಂತರ ದರ್ಶನ ಮುಗಿಸಿ ವಾಪಸ್ಸಾದಾಗ ಬೈಕ್ ಕಳ್ಳತನವಾಗಿತ್ತು. ಆನಂತರ ಬೈಕ್ ಕಳ್ಳತನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಪರಿಶೀಲನೆ ನಡೆಸಿದಾಗ ಕಳ್ಳತನದ ಆಟ ಬಯಲಾಗಿದೆ. ಇದೀಗ ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಕಳ್ಳನಿಗಾಗಿ ಬಲೆ ಬೀಸಿದ್ದಾರೆ.